ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಅದಕ್ಕೆ ಹೊರಗಡೆ ಹೋಗಿದ್ದೆ ವಿಶಾಲ್ ಮಾರ್ಟ್ಗೆ. ಇಲ್ಲಿ ತುಂಬ ವೆರೈಟಿಯಾದ ಐಟಮ್ಸ್ಗಳು ಸಿಗುತ್ತೆ ಆ್ಯಂಡ್ ಸ್ವಲ್ಪ ಕಾಸ್ಟ್ ಕೂಡ ಕಮ್ಮಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ ಹೊರಟ್ವಿ. ನನ್ನ ಮಗನ್ನ ತಡ್ಕೊಂಡು ಪರ್ಚೇಸ್ ಮಾಡೋಕ್ಕೆ ನಿಜವಾಗ್ಲೂ ಆಗಲ್ಲ. ನೋಡಿ, ಶೂ ಎಲ್ಲ ಬಿಚ್ಚೆಸ್ತು, ನಂಗೆ ಚಾಕ್ಲೇಟ್ ಕೊಡು ಅಂತ ಅಲ್ಲೇ ಒದ್ದಾಡ್ತಿದ್ದ. ಅದಾದಮೇಲೆ ಮೈಸೂರು ಒಂದು ರೌಂಡ್ ಹಾಕಿ ಮನೆಗೆ ಬಂದ್ವಿ. ಏನೇನು ತೊಗೊಂಡೆ ಅಂತಂದರೆ ಸ್ವಲ್ಪ ಗ್ಲಾಸ್ ಐಟಮ್ಸ್ ತೊಗೊಬೇಕಿತ್ತು, ಬಾಟಲ್ ತೊಗೊಬೇಕಿತ್ತು, ಎಲ್ಲ ತೊಗೊಂಡು ಬಂದೆ. ಇದು ಕಾಸ್ಟೆಲ್ಲ ಸ್ವಲ್ಪ ಕಮ್ಮಿನೇ. ಏನೇ ಒಂದು ಐಟಮ್ಮು ಕಾಸ್ಟ್ ಕಮ್ಮಿ ಇರೋದನ್ನು ತೊಗೋಬೇಕು ಅಂತ ಅಂದಾಗ ನಾನು ಯಾವಾಗಲೂ ಅಲ್ಲಿಗೆ ಹೋಗ್ತೀನಿ. ತುಂಬ ಚೆನ್ನಾಗಿ ಸಿಗುತ್ತೆ, ರೀಸನಬಲಾಗಿ ಸಿಗುತ್ತೆ, ಪ್ರೈಸ್ ಕೂಡ ನಮ್ಗೆ ವರ್ತ್ ಅನಿಸುತ್ತೆ. ಈ ಸಲನೇ ಕಮ್ಮಿ ತಂದಿರೋದು, ಜಾಸ್ತಿನೇ ತರ್ತಿದ್ದೆ. ಅದು ಬಾಕ್ಸ್ ಕೂಡ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಎರಡು ತೊಗೊಂಡೆ, ಇರಲಿ ಮಕ್ಕಳಿಗೆ ಬೇಕಾಗತ್ತೆ ಅಂತ, ಸ್ನ್ಯಾಕ್ಸ್ ಏನಾದರೂ ಹಾಕ್ಕೊಡ್ಬೋದು ಅಂತ. ಕಾಫಿ ಮಗ್ ಎಲ್ಲ ಚೆನ್ನಾಗಿತ್ತು. ಎರಡು ಪಿಲ್ಲೋ ಕವರ್ ಕೂಡ ತೊಗೊಂಡೆ, ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಬೇಳೆ ಸಾರು ಮಾಡ್ಕೊಳ್ಳೋಣ, ಮೂಲಂಗಿ ಬೇಳೆ ಸಾರು ಅಂತ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಳೆ ಹಾಕಿ ಸ್ವಲ್ಪ ಆಯಿಲ್ ಯಾಕೆ ಹಾಕ್ತೀನಿ ಅಂತಂದರೆ ಬೇಗ ಬೇಳೆ ಬೇಯುತ್ತೆ ಅಂತ. ಒಂದು ನಾಲ್ಕೈದು ಟೊಮೊಟೊ ಹಾಕಿ ಕೂಗಿಸ್ಕೊಂಡಿದ್ದೆ. ಸಾಸಿವೆ, ಜೀರಿಗೆ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಒಗ್ಗರಣೆಗೆ. ಕೆಲವೊಂದು ಸಲ ಹೊರಗಡೆಯಿಂದ ಬಂದು ಏನು ಅಡುಗೆ ಮಾಡೋದು ಅನ್ನೋದೇ ಬೇಜಾರಾಗೋಗುತ್ತೆ, ಆದರೂ ಮಾಡಲೇಬೇಕು. ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಮೂಲಂಗಿ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಮಾಡಾದಮೇಲೆ ಆಗಲೇ ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ. ನಾನು ಇದಕ್ಕೆ ಹಿ ಪ್ಲೇನಾಗೆ ಮಾಡ್ಕೋತೀನಿ. ಕೆಲವೊಂದೊಂದು ಸಲ ನಾವು ಟೊಮೊಟೊ, ಕಾಯಿ, ಈರುಳ್ಳಿ ಎಲ್ಲನೂ ಹಾಕಿ ಗ್ರೈಂಡ್ ಕೂಡ ಮಾಡಿ ಹಾಕ್ಕೊಬೋದು. ಒಂದು ಸ್ಪೂನ್ ಖಾರದ ಪೌಡರ್ ಹಾಕ್ಕೊತಾ ಇದ್ದೀನಿ, ಮನೇಲೇ ಮಾಡಿಟ್ಕೊಂಡಿರೋದು ಬೇಳೆ ಸಾರು ಪೌಡರು. ನೀಟಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋದು, ರುಚಿಗೆ ತಕ್ಕಷ್ಟು ಉಪ್ಪು. Thank you.